ಶಾರದಾ ದೈವಜ್ಞ ಎಂಬ ಸಾಧ್ವಿ ಹಚ್ಚಿದ ದೀಪಗಳು ಇಂದು ಇಡೀ ಜಗತ್ತು ಮುಂಡಗೋಡದತ್ತ ತಿರುಗಿ ನೋಡುವಂತೆ ಮಾಡಿದೆ. ಮುಂಡಗೋಡ ತಾಲೂಕಿನ ಚಿಗಳ್ಳಿ ಗ್ರಾಮದಲ್ಲಿ ಸುಮಾರು ನಲವತ್ತೈದು ವರ್ಷಗಳಿಂದ ನಿರಂತರವಾಗಿ ಯಾವುದೇ ಎಣ್ಣೆ ಬತ್ತಿ ಇಲ್ಲದೆ ಉರಿಯುತ್ತಿರುವುದು ಶತಮಾನದ ಕೌತುಕವಾಗಿದೆ. ಚಿಗಳ್ಳಿ ಗ್ರಾಮ ಮುಂಡಗೋಡ ಹಾಗೂ ಶಿರಸಿ ರಾಜ್ಯ ಹೆದ್ದಾರಿ ಅರವತ್ತೊಂಬತ್ತರಿಂದ ಸುಮಾರು ಒಂದು ಕಿಲೋಮೀಟರ್ ದೂರದಲ್ಲಿದೆ. ಶ್ರೀ ದೀಪನಾಥೇಶ್ವರ ದೇಗುಲ ಇದನ್ನು ನೋಡಲು ಹೊರ ಜಿಲ್ಲೆ, ಹೊರ ರಾಜ್ಯ, ಹೊರ ರಾಷ್ಟ್ರಗಳಿಂದ ಜನ ಆಗಮಿಸುತ್ತಾರೆ. ಮನೆಯಲ್ಲಿ ಗುರು ಗೋವಿಂದ ಭಟ್ಟರ ಹಾಗೂ ಶಿಶುನಾಳ ಶರೀಫರ ಪಾರಾಯಣ ನಡೆಯುವಾಗ ಸಾಧ್ವಿ ಶಾರದಾ ದೈವಜ್ಞ ರವರು ಹಚ್ಚಿದ ದೀಪಗಳು ನಲವತ್ತೈದು ವರ್ಷಗಳಿಂದ ನಿರಂತರವಾಗಿ ಬೆಳಗುತ್ತಿದೆ. ಇದು ಈ ಕ್ಷೇತ್ರದ ಮಹಿಮೆ. ಖುದ್ದು ದೀಪಗಳ ಪರೀಕ್ಷೆಗಾಗಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರ ಜುಲೈ ಮೂವತ್ತೊಂದರಂದು ಶ್ರೀ ವೀರೇಂದ್ರ ಹೆಗ್ಗಡೆಯವರು ಹಾಗೂ ಎರಡು ಸಾವಿರದ ಒಂದರಂದು ಟಿಬೆಟಿಯನ್ ಧರ್ಮಗುರು ದಲೈಲಾಮಾ ಕೂಡ ಚಿಗಳ್ಳಿ ಗ್ರಾಮಕ್ಕೆ ಆಗಮಿಸಿ ದೀಪವನ್ನು ವೀಕ್ಷಿಸಿದ್ದರು. ರಾಷ್ಟ್ರಮಟ್ಟದಲ್ಲಿ ಪ್ರವಾಸಿ ತಾಣವಾಗಿರುವ ಹಾಗೂ ಶ್ರದ್ಧಾಭಕ್ತಿಯ ತಾಣವಾಗಿರುವ ಚಿಗಳ್ಳಿಯ ಶ್ರೀ ದೀಪನಾಥೇಶ್ವರ ದೇಗುಲಕ್ಕೆ ಸರ್ಕಾರ ಹಾಗೂ ಜಿಲ್ಲಾಡಳಿತ ವ್ಯವಸ್ಥೆಗಳನ್ನು ಮಾಡಿ ಶುದ್ಧ ಕುಡಿಯುವ ನೀರು ಸೇರಿದಂತೆ ಸಕಲ ವ್ಯವಸ್ಥೆಗಳನ್ನು ಮಾಡಿ ಪ್ರವಾಸಿಗರಿಗೆ ಹಾಗೂ ಭಕ್ತಾದಿಗಳಿಗೆ ಅನುಕೂಲ ಮಾಡಿಕೊಡಬೇಕೆಂದು ಈ ಗ್ರಾಮದ ಹಿರಿಕರು ಆಗ್ರಹಿಸುತ್ತಾರೆ. ಪ್ರತಿ ಅಮಾವಾಸ್ಯೆ ಹಾಗೂ ಹುಣ್ಣಿಮೆಗಳಲ್ಲಿ ಇಲ್ಲಿ ಪೂಜೆ ಇದ್ದು, ಪ್ರತಿ ವರ್ಷದ ಕಾರ್ತಿಕ ಮಾಸದ ಅಮಾವಾಸ್ಯೆಯಂದು ವಿಶೇಷ ಕಾರ್ತಿಕ ಮಹೋತ್ಸವ ಇರುತ್ತದೆ.
ದೇವಸ್ಥಾನದ ಹೆಸರು ಶ್ರೀ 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 ದೀಪನಾಥೇಶ್ವರ ದೇವಸ್ಥಾನ ಅಂತೇಳಿ ಚಿಗಳ್ಳಿ ಗ್ರಾಮದಲ್ಲಿದೆ. ಇದು ಮೂರು ದೀಪಗಳು ನಲವತ್ತೈದು ವರ್ಷಗಳಿಂದ ಉರಿತಾ ಇದ್ದಾವೆ. ಇದು ಹಚ್ಚಿದವರು ಶ್ರೀಮತಿ ಶಾರದಾಬಾಯಿ ಅಣ್ಣಪ್ಪ ದೈವಜ್ಞ ಅಂತೇಳಿ. ಅವರು ಮಹಾಸಾಧ್ವಿ ಹಾಗೂ ಅವರ ಅವರ ಪತಿಯಾದ ಶ್ರೀ ಅಣ್ಣಪ್ಪಯ್ಯ ಅವರು ಸಹ ಮಹಾಭಕ್ತರು, ದೈವ ಭಕ್ತರು. ಅವರ ಒಂದು ಒಂದು ದೈವ ಭಕ್ತಿಯಿಂದ ಈ ಮೂರು ದೀಪಗಳು ಇವತ್ತಿನವರೆಗೂ ಉರಿತಾ ಇದ್ದಾವೆ. ಅದು ಮೂರು ದೀಪಗಳು ಮಹಾಲಕ್ಷ್ಮಿ, ಮಹಾಕಾಳಿ, ಮಹಾಸರಸ್ವತಿ ಅಂತೇಳಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಇಲ್ಲಿ ಶ್ರೀ ಭಗವಂತ, ಸಾಕ್ಷಾತ್ ಭಗವಂತ ಆ ಹುಟ್ಟಿದ ಸ್ಥಳ ಇದು. ಇದೇನಂತ ಹೇಳಿದ್ರೆ ಇದಕ್ಕೆ ಜೀವ ಇದೆ. ಇಲ್ಲಿ ನಾವು ಏನೇ ಒಂದು ಪ್ರಶ್ನೆಗಳನ್ನು ಬೇಡ್ಕೊಂಡ್ರು ಅವರಿಗೆ ಸ್ಪಂದಿಸುತ್ತೆ. ಈ ಒಂದು ದೇವರು ಸ್ಪಂದಿಸಿ ಅವರ ಕಷ್ಟಗಳನ್ನು ಪರಿಹಾರ ಮಾಡುತ್ತೆ. ಆ ಒಂದು ಶಕ್ತಿ ಇದೆ. ಈ ಒಂದು ಸ್ಥಳಕ್ಕೆ ದೊಡ್ಡ ದೊಡ್ಡ ವಿದ್ವಾಂಸರುಗಳು, ಸ್ವಾಮಿಗಳು, ವೀರೇಂದ್ರ ಹೆಗ್ಗಡೆ, ಭಾರತ ಮಟ್ಟದಲ್ಲಿದ್ದ ವೀರೇಂದ್ರ ಹೆಗ್ಗಡೆ ಆಗಲಿ, ದಲೈಲಾಮಾ ಬಂದಿದ್ದಾರೆ, ಪೇಜಾವರ ಸ್ವಾಮಿಗಳು ಬಂದಿದ್ದಾರೆ, ಆಮೇಲೆ ರಂಭಾಪುರಿ ಶ್ರೀಗಳು ಬಂದಿದ್ದಾರೆ, ಇನ್ನೂ ಅನೇಕ ಅನೇಕ ಗಣ್ಯ ವ್ಯಕ್ತಿಗಳು ಬಂದಿದ್ದಾರೆ. ರಾಜಕೀಯ ಧುರೀಣರಾದ ಎಸ್ ಆರ್ ಬೊಮ್ಮಾಯಿ ಅವರು ಭೇಟಿ ಭೇಟಿ ಕೊಟ್ಟಿದ್ದಾರೆ. ಆಮೇಲೆ ನಮ್ಮ ಆರ್ ವಿ ದೇಶಪಾಂಡೆ ಅವರು ಬಂದಿದ್ದಾರೆ. ಹೀಗೆ ಅನೇಕ ಮುಖ್ಯಮಂತ್ರಿಯಿಂದ ಹಿಡಿದು ಆ ಶಿವರ ಭಾಗದ ಶಾಸಕರು ಸಹ ಯಾವಾಗಲೂ ಇಲ್ಲಿ ಬಂದು ದರ್ಶನ ದರ್ಶನವನ್ನು ತೆಗೆದುಕೊಂಡು ಹೋಗ್ತಾರೆ. ಹೀಗಾಗಿ ಇದೊಂದು ಮತ್ತೆ ಇದೊಂದು ಸರ್ಕಾರನೇ ಇದೊಂದು ಯಾತ್ರೆ ಯಾತ್ರಾ ಸ್ಥಳ ಅಂತೇಳಿ ಘೋಷಣೆ ಮಾಡಿದೆ. ಹಾಗೂ ಒಳ್ಳೆ ಜನಗಳು, ಒಳ್ಳೆ ಭಕ್ತಾದಿಗಳು ಅವಾಗವಾಗ ಬರ್ತಾ ಇದ್ದಾರೆ, ನಡೀತಾ ಇದೆ.
ಗಾಳಿ ದೋಷ ಇದ್ದಾಗ ಏನಾಗುತ್ತೆ, ಈ ಗಾಳಿ ದೋಷ ಇದೆಯಲ್ಲಪ್ಪ ಹೇಗೆ ನಿವಾರಿಸೋದು ಅಂದರೆ ಡಾಕ್ಟರ್ ಹತ್ರ ನಿವಾರಣೆ ಆಗಲ್ಲ. ಅಂಥವರು ಗಾಳಿ ದೋಷ ಇದ್ದಂಥವ್ರು ಈ ಕ್ಷೇತ್ರಕ್ಕೆ ಬಂದರೆ, ಅಮಾವಾಸ್ಯೆ ದಿನ ಬಂದರೆ ಅವ್ರ ಗಾಳಿ ದೋಷ ಪರಿಹಾರ ಆಗುತ್ತೆ ಅಂತ ನಮ್ಮ ನಂಬಿಕೆ ಇದೆ. ನಂಬಿಕೆನೂ ಇದೆ ಮತ್ತು ಕೆಲವ್ರದ್ದು ನಿರ್ದೇಶನಗಳು ಇದೆ. ಗುರುಗಳಾದ ಶ್ರೀ ಮೈಸೂರಿನಲ್ಲಿ ಒಬ್ಬರು ಗುರುಗಳಿದ್ದಾರೆ, ಶ್ರೀನಿವಾಸ ಗುರುಗಳು ಅಂತ. ಅವರು ಕೆಲವೊಂದು ಗಾಳಿ ದೋಷದ ಈ ಪ್ರತಿನಿಧಿಗಳಿಗನ್ನ ಜನರನ್ನು ಇಲ್ಲಿ ಕಳಿಸಿ ಅವರು ಗಾಳಿ ದೋಷವನ್ನು ನಿವಾರಣೆ ಮಾಡಿಕೊಂಡು ಇದೆ. ಹಂಗಾಗ್ಬಿಟ್ಟು ಇದು ಒಂಥರ ಉಕ್ಕಡಗಾತ್ರಿ ಹಾಗೂ ಗಾಣಗಾಪುರ ಆ ಥರ ಒಂದು ಕ್ಷೇತ್ರದಲ್ಲಿ ಒಂದು ಕ್ಷೇತ್ರ ಅಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ. ಆಮೇಲೆ ಕೆಲವರಿಗೆ ಈ ವ್ಯಾವಹಾರಿಕವಾಗಿ ಮತ್ತು ಇತರೆ ಏನೋ ಒಂದು ಇದು ಇದರಿಂದ ಅವರ ಒಂದು ವ್ಯಾಪಾರ ವ್ಯವಹಾರಗಳಲ್ಲಿ ಕುಂಠಿತ ಆದಾಗ ಅಮಾಸೆ ಬಂದು ಇಲ್ಲಿಂದ ಕಾಯಿಗಳನ್ನು ಇದು ಪೂಜಿಸ್ಕೊಂಡು ತೊಗೊಂಡು ಹೋಗ್ತಾರೆ, ಅವರವ್ರ ವ್ಯಾಪಾರ ವೃತ್ತಿಗೆ ಅಭಿವೃದ್ಧಿ ಆಗಲಿ ಅಂತೇಳಿ. ಈ ಕ್ಷೇತ್ರ ತುಂಬ ಅನುಕೂಲ ಜನಕ್ಕೆ. ಆದರೆ ನಾವು ಕೆಲವು ಕಡೆ ನಾವು ಪಬ್ಲಿಸಿಟಿ ಮಾಡ್ತಾ ಇಲ್ಲ. ಈಗ ಕೆಲ ಇತ್ತೀಚೆಗೆ ಸುಮಾರು ಜನ ಈ ಯೂಟ್ಯೂಬ್ ಪ್ರತಿನಿಧಿಗಳು, ಪೇಪರ್ ಪ್ರತಿನಿಧಿಗಳು ಎಲ್ಲ ಬಂದು ಇದರ ವಿಷಯಗಳನ್ನು ತಿಳಿಸ್ಕೊಳ್ತಾ ಸಕ್ಸಸ್ಫುಲ್ಲಾಗಿ ಆಗ್ತಾ ಇದೆ. ಇದು ಪ್ರಚಾರ ಆಗ ಈ ಗಾಳಿ ದೋಷ ಅಂತೇಳಿ ಉಕ್ಕಡ ಗೊತ್ತಿರಲ್ಲ, ಡಾಕ್ಟರ್ ಹತ್ರ ಹೋಗ್ತಾರೆ, ಯಾಕೋ ತಲೆ ಕೆಟ್ಟಿದೆ ಅಂತೇಳಿ. ಆದರೆ ಯಾವ ಡಾಕ್ಟ್ರಿಂದನೂ ತಲೆ ಕೆಟ್ಟಿದ್ದು ಗಾಳಿ ದೋಷದ್ದು ನಿವಾರಣೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅಂಥ ಒಂದು ಈ ಈ ಡಾಕ್ಟ್ರಿಂದ ಆಗಂಥ ಕೆಲಸಗಳು ಈ ಕ್ಷೇತ್ರದಲ್ಲಿ ನಿವಾರಣೆ ಆಗತ್ತೆ ಅನ್ನೋಕ್ಕೆ ನೂರಕ್ಕೆ ನೂರು ಸತ್ಯವಾದ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ಆಮೇಲೆ ಪ್ರತಿ ವರ್ಷನೂ ವಿಶೇಷವಾಗಿ ಕಾರ್ತಿಕ ದೀಪೋತ್ಸವ ನಡೆಯುತ್ತೆ. ಈ ಸ್ವಾಮಿಗಳು ಇಲ್ಲಿ ಭಾಗವಹಿಸ್ತಾರೆ. ಸ್ವಾಮಿಗಳು, ಊರಿನ ಗಣ್ಯರು ಅನೇಕ ಮುಖ್ಯ ಅತಿಥಿಗಳಾಗಿ ಭಾಗವಹಿಸ್ತಾರೆ. ವಿಶೇಷವಾಗಿ ಅವತ್ತು ಅವತ್ತಿನ ದಿವಸ ಪ್ರಸಾದ ವಿತರಣೆ ಇರುತ್ತೆ. ಭಕ್ತಾದಿಗಳಿಗೆ ಇಲ್ಲಿ ಎಲ್ಲರಿಗೂ ಸಿಹಿ ಹಂಚಿಕೆ ಇರುತ್ತೆ ಈ ಒಂದು ಕ್ಷೇತ್ರದಲ್ಲಿ. ಹಾಗೂ ಈ ಕ್ಷೇತ್ರದ ಅಭಿವೃದ್ಧಿ ಕಾರ್ಯಗಳನ್ನು ನಾವು ಮತ್ತು ನಾವು ಅಧ್ಯಕ್ಷರಾದ ಶ್ರೀ ಶೇಷಾದ್ರಿ ಹಾಗೂ ಕಾರ್ಯದರ್ಶಿಯಾದ ನಾನು ಚಂದ್ರಮೋಹನ್ ಕೆ ಇವರ ನೇತೃತ್ವದಲ್ಲಿ ಈ ಒಂದು ಕಟ್ಟಡ ನಿರ್ಮಾಣ ಮತ್ತು ನಿರ್ವಹಣೆ ನಿರ್ವಹಣೆಯನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಆ ಪ್ರತಿಯೊಬ್ಬರು ಈ ಒಂದು ಕ್ಷೇತ್ರಕ್ಕೆ ಸಹಕಾರ ಕೊಟ್ಟು ಒಂದು ತನುಮನ ಧನವನ್ನು ಕೊಟ್ಟು ಈ ಒಂದು ಈ ಒಂದು ಕ್ಷೇತ್ರವನ್ನು ಇನ್ನೂ ಉನ್ನತ ಸ್ಥಾನಕ್ಕೆ ತೆಗೆದುಕೊಂಡು ಹೋಗಬೇಕು ಅಂತೇಳಿ ಈ ಒಂದು ಕ್ಷೇತ್ರದ ಭಕ್ತಾದಿಗಳಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಮಾಡ್ತಾ ಮರಿಯ.
ನಮಸ್ಕಾರ.